ಮಂತ್ರಾಲಯ ಕ್ಷೇತ್ರದಲ್ಲಿ ಆರಾಧನೆಯ ಸಂದರ್ಭ, ಅದರಲ್ಲೂ ಮಧ್ಯಾರಾಧನೆ, ಕಿಕ್ಕಿರಿದ ಜನಸ್ತೋಮ. ಇಂಥದ್ದರಲ್ಲೂ ಒಬ್ಬ ಸಾಮಾನ್ಯ ಭಕ್ತನಿಗೆ ರಾಯರ ಗುಡಿಯ ಒಳಗಡೆ ಹೋಗಿ ಪಂಚಾಮೃತ ಅಭಿಷೇಕ ನೋಡುವ ಸೌಭಾಗ್ಯ ದೊರಕಿದೆ. ಪಂಚಾಮೃತ ಅಭಿಷೇಕ ನಡೀತಾ ಇದೆ. ಭಕ್ತಿಯಿಂದ ಈ ಭಕ್ತರು ಪಂಚಾಮೃತ ಅಭಿಷೇಕವನ್ನ ಪೂರ್ಣವಾಗಿ ನೋಡಿದ್ದಾರೆ. ಇವರಿಗೆ ಯಾವ ಇನ್ಫ್ಲುಯೆನ್ಸೂ ಇಲ್ಲ. ಪಂಚಾಮೃತಾಭಿಷೇಕ ಮುಗೀತು. ಆಗ ಇವರಿಗೆ ನನಗೂ ಪಂಚಾಮೃತ ಬೇಕು ಅನ್ನೋ ಆಸೆ ಮನಸ್ಸಿನಲ್ಲಿ ಹುಟ್ಟಿದೆ. ಆದರೆ ಯಾರ ಬಳಿಯೂ ಹೋಗಿ ಕೈ ಒಡ್ಡಿ ಇವರು ಕೇಳಲಿಲ್ಲ. ಯಾಕೆ ಅಂದ್ರೆ ಇವರದ್ದು ದಾಕ್ಷಿಣ್ಯ ಸ್ವಭಾವ. ಹಾಗೆ ಹೊರಗೆ ಬಂದ್ರು. ಆಗ ಇದ್ದಕ್ಕಿದ್ದಂತೆ ಒಬ್ಬ ಆಚಾರ್ಯರು ಬಂದು ಒಂದು ದೊಡ್ಡ ಬೆಳ್ಳಿ ತಂಬಿಗೆಯ ತುಂಬ ಪಂಚಾಮೃತವನ್ನ ತಂದು ಇವರ ಕೈಯಲ್ಲಿ ಇಟ್ರು. ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಇವರಿಗೆ ದಿಗಿಲು ಬಡದಂತಾಯ್ತು. ಪಂಚಾಮೃತ ತೆಗೆದುಕೊಂಡ ಸ್ವಲ್ಪ ಹೊತ್ತಿನಲ್ಲೇ ಇವರಿಗೆ ಆ ಕೊಟ್ಟ ಆಚಾರ್ಯರು ಕಾಣಿಸ್ಲಿಲ್ಲ. ಇವರು ಪಂಚಾಮೃತವನ್ನ ಪೂರ್ಣವಾಗಿ ಕುಡಿದು ಖಾಲಿ ಮಾಡಿದ್ರು. ಸಾಯಂಕಾಲದ ತನಕ ಹುಡುಕಿದ್ರು ಕೂಡ ಆ ಕೊಟ್ಟ ಆಚಾರ್ಯರು ಕಾಣಿಸ್ಲಿಲ್ಲ. ಬೆಳ್ಳಿ ತಮಗೆ ವಾಪಸ್ ನೀಡಬೇಕು ಅಂತ ಎಲ್ಲಿ ಹುಡುಕಿದ್ರೂ ಆಚಾರ್ಯರು ಕಾಣಿಸ್ತಾ ಇಲ್ಲ. ಎಲ್ರನ್ನೂ ಕೇಳಿದ್ರು, ಅಲ್ಲಿ ಒಳಗೆ ಇರುವ ಅರ್ಚಕರೆಲ್ಲರನ್ನೂ ಕೂಡ ಕೇಳಿದ್ರು. ಆದರೆ ಎಲ್ಲರೂ ಕೂಡ ನಮಗ್ ಗೊತ್ತಿಲ್ಲ ಅಂತಾನೆ ಉತ್ತರವನ್ನ ಹೇಳಿದ್ರು. ಅಪರೂಪಕ್ಕೆ ಒಮ್ಮೆ ಮಾತ್ರ ಮಂತ್ರಾಲಯಕ್ಕೆ ಬಂದ ಇವರಿಗೆ ಮಂತ್ರಾಲಯದಲ್ಲಿ ನಡೆದ ರಾಯರ ಈ ಪವಾಡದ ಕಥೆ ಮರೆಯಲು ಸಾಧ್ಯವಾಗಲಿಲ್ಲ. ಆಕಾಶದ ಮೇಲೆ ನಡೆದ ಅನುಭವ ಇವರ ಹೃದಯದಲ್ಲಿ ಉಂಟಾಯಿತು. ಈಗ ಇಂಥದ್ದೇ ಒಂದು ಅನುಭವವನ್ನ ಇಲ್ಲೊಬ್ಬ ಭಕ್ತರು ಹೇಳ್ತಾರೆ, ಕೇಳಿ. ಇವರು ಕೂಡ ಮಂತ್ರಾಲಯದಲ್ಲಿ ಪೂಜೆ ಮುಗಿಸಿ ಹೊರಗೆ ಬಂದಿದ್ದಾರೆ. ಅಷ್ಟರಲ್ಲಿ ಒಬ್ಬ ಬ್ರಾಹ್ಮಣ ಬಂದು ಇವರ ಎದುರಿನಲ್ಲಿ ಕೈ ನೀಡಿ ಭಿಕ್ಷೆ ಕೇಳಿದ್ದಾರೆ. ಈಕೆ ತನ್ನ ಕೈಯಲ್ಲಿರುವ ಎಲ್ಲ ಹಣವನ್ನ ಅವರ ಕೈಗೆ ನೀಡಿದ್ದಾರೆ. ಇದುವೇ ಈಕೆಯ ಧನ್ಯತೆ. ಕೆಲವೇ ಕ್ಷಣಗಳಲ್ಲಿ ಆ ವೃದ್ಧ ಬ್ರಾಹ್ಮಣ ಎಲ್ಲಿಯೂ ಕಾಣಿಸ್ಲಿಲ್ಲ. ಇಂಥ ಅನುಭವವನ್ನ ಹೊಂದಿದವರು ಬೆಂಗಳೂರಿನಲ್ಲಿ ವಾಸವಾಗಿರುವ ಸ್ವರ್ಣಲತಾ ಎಂಬ ಒಬ್ಬ ಭಕ್ತರು. ಈಗ ನಮ್ಮ ಮುಂದೆ ಅವರೇ ಹೇಳ್ತಾರೆ, ಪ್ರತ್ಯಕ್ಷವಾಗಿ ಕೇಳೋಣ ಬನ್ನಿ.
ಬೆಳಗಿನ ಜಾವ ಪೂಜೆ ಮುಗಿಸಿ ಹೊರಗೆ ಬಂದೆ. ರಾಮರ ಪೂಜೆ ಮುಗಿಸಿ ಬಂದ ತಕ್ಷಣ ಒಬ್ಬರು ಕೈ ಒಡ್ಡಿದ್ರು. ಕೈ ಒಟ್ಟ ತಕ್ಷಣ ಏನಪ್ಪ ಇದು, ನನ್ನ ಹತ್ರ ಈಗಲೂ ಹೀಗೆ ಪರೀಕ್ಷೆನಲ್ಲ ಅಂದ್ಬಿಟ್ಟು ಕೈನಲ್ಲಿ ಎಷ್ಟು ದುಡ್ಡಿತ್ತೋ ಅಷ್ಟು ಅವ್ರ ಕೈ ಕೊಟ್ಬಿಟ್ಟೆ. ನಂತರ ಆಮೇಲೆ ನೋಡಿ ಎಲ್ಲೂ ಇಲ್ಲ ಅವರು. ನನ್ನ ಫ್ರೆಂಡ್ ಹತ್ರನೂ ಏನೂ ಕೇಳಿಲ್ಲ, ಅವ್ರ ಹತ್ರನೂ ಬೇರೆ ಯಾರೂ ಕೇಳಿಲ್ಲ, ಇಲ್ಲವೇ ಇಲ್ಲ, ಕಾಣಿಸ್ಲಿಲ್ಲ ಎಲ್ಲೂ.
ಬಾ, ಇವರ ಅನುಭವ ಕೇಳಿದ್ರೆ ನಮಗೆ ರೋಮಾಂಚನ ಆಗುತ್ತೆ. ಇಷ್ಟಕ್ಕೆ ಸ್ವರ್ಣಲತಾ ಎಂಬುವರ ಪವಾಡ ಮುಗಿಯಲಿಲ್ಲ. ತುಂಗಭದ್ರಾ ಸ್ಟೇಷನ್ನಲ್ಲಿ ಪುನಃ ಇಂಥದ್ದೇ ಘಟನೆಯನ್ನ ಇವರು ಅನುಭವಿಸಿದ್ದಾರೆ. ಇದೇ ಸ್ವರ್ಣಲತಾ ಎಂಬುವರ ಮುಂದೆ ಒಬ್ಬ ಹಣ್ಣು ಮುದುಕರು ಬಂದು ಊಟವನ್ನ ಕೇಳಿದ್ದಾರೆ. ಆಗ ಘಟನೆ ಹೇಗೆ ಮುಂದುವರಿಯಿತು ಎಂಬುದನ್ನ ಇವರ ಬಾಯಿಂದಲೇ ಈಗ ಕೇಳೋಣ ಬನ್ನಿ.
ಹಣ್ಣು ಮುದುಕರು ಬಂದು.
ಬಿಟ್ಟು, ಅಮ್ಮ ತಾಯಿ ಏನಾದ್ರು ತಿನ್ನು, ಊಟ ಕೊಟ್ಟಿಯಮ್ಮ ಅಂತ ಕೇಳಿದ್ರು. ಆಗ ನಂತರ ನೋಡ್ತೀನಿ ಊಟ ಇಲ್ವಲ್ಲ ಅಂತ, ತಾಯಿ ಊಟ ಇಲ್ವಲ್ಲ, ಹಣ್ಣು ಆ್ಯಪಲ್ ಇದೆ ಕೊಡಲ. ಆ್ಯಪಲ ತಾಯಿ, ಆ್ಯಪಲ ಕೊಡಮ್ಮ, ಕೊಡುತ್ತಾ. ಸರಿ, ಆ್ಯಪಲ್ ಕೊಟ್ಟೆ. ನಂತರ ನನ್ನ ಮಗ ಬಂದ ಸ್ವಲ್ಪ ಹೊತ್ತಿಗೆ, ಅಮ್ಮ ಊಟ ತಂದಿದ್ದೀನಿ ಅಂತ. ಅಯ್ಯೋ ಈಗ ತಾನೇ ಒಬ್ಬರು ಮುದುಕರು ಬಂದಿದ್ರು ಕಣೋ, ಅವರು ಊಟ ಕೇಳಿದ್ರು ಪಾಪ. ತಕ್ಷಣ ಎಲ್ಲ ಕಡೆ ಹುಡುಕಿದೆ, ಎಲ್ಲೂ ಕಾಣಿಸ್ಲಿಲ್ಲ ಅವರು. ತಕ್ಷಣ ಒಂದು ಸೆಕೆಂಡ್ ಕೂಡ ಆಗಿಲ್ಲ ಅವ್ನು ಬಂದು.
ಶ್ರೀಮತಿ ಸ್ವರ್ಣಲತಾ ಅವರನ್ನ ಕಂಡ್ರೆ ರಾಯರಿಗೆ ಅತ್ಯಂತ ವಾತ್ಸಲ್ಯ. ಇವರು ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಮುಗಿಸಿದ್ದಾರೆ. ಆಗ ಗುರುರಾಯರು ಇವರ ಮೊಮ್ಮಕ್ಕಳುಗಳಲ್ಲಿ ಸ್ವತಃ ತಾವೇ ನಿಂತು ಇವರಿಗೆ ಸನ್ಮಾನವನ್ನ ಮಾಡಿದ್ದಾರೆ. ಕಿರೀಟ ಹಾಕಿ ಶಾಲು ಹೊದಿಸಿ ಸನ್ಮಾನವನ್ನ ಮಾಡಿಸಿಕೊಂಡ ಈಕೆ ನಿಜವಾಗಿಯೂ ಕೂಡ ಮಹಾಧನ್ಯಳು, ಮಹಾತಾಯಿ. ಇವರ ಅನುಭವಗಳನ್ನು ಕೇಳಿದ್ರೆ ನಮಗೆ ಮೈ ಝುಮ್ಮನ್ನುತ್ತೆ. ರಾಯರ ಪರಮ ಭಕ್ತರಾದ ಶ್ರೀಮತಿ ಸ್ವರ್ಣಲತಾ ಅವರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಹತ್ತು ಸಾವಿರ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಇವತ್ತಿನ ದಿನ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಶ್ರೀ ಗುರುರಾಯರು ಪೂರ್ಣ ಆಯುಷ್ಯ ಆರೋಗ್ಯಗಳನ್ನು ನೀಡಿ ಹರಸಲಿ. ಸಮಸ್ತ ಸನ್ಮಂಗಳಾನಿ ಭವಂತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.